ಒಂಟಿ ವ್ಯವಹಾರ ಎಲ್ಲ ನಂದು ಇದೆಲ್ಲ ಅಮೋಘಸಿದನ ಮಟ್ಟ ಮನೆ ಬಳಗ ಐತೆ ಅಂದ್ರು ಕೂಡ ನಂದು ತಲೆ ಅಂದ ಒಂದು ಕೂದಲು ಅಳಗಾಡಂಗಿಲ್ಲ.
ಒಂಟಿ ಸಲಗ
ಇದು ಒಂದು ತಲೆಯನ್ನು ಕೂದಲು ತಲೆ ನೆನಪಿಟ್ಟುಕೊಂಡು
ರೋಮ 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 ಒಳಗಿಡಂಗಿಲ್ಲ.
ಯಾರನ್ನ ಪಕ್ಕ ಪಕ್ಕ ಅವ್ರು ಬಾ ಇವ್ರು ಬಾ, ನೀ ಹಂಗ ಜಿದ್ದು ಹಚ್ಚಿದಪ್ಪ ಅಂದ್ರ ಮುಂದ ಒಂದ್ ಹೆಜ್ಜೆ ಬಿಟ್ಟನಪ್ಪ ಅಂದ್ರ ನಮ್ಮ ಅಪ್ಪನ ಮಟ್ಟ ಮನೆಗೆ ಹುಟ್ಟಕಿಲ್ಲ.
ಹಾ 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 ಹೌದಾ? ಹೊಳ
ನೀ ಯಾರ ಜೋಡ್ರೆ ಪಂಟ್ ಹೆಚ್ಚಿರ್ಬೇಕು, ಹೌದಿಲ್ಲ?
ಹೌದ್ ಹೌದ್ ಹೌದ್ರಿಪ್ಪ.
ವಿಶೇಷದನ ಮೊಟ್ಟ ಮನ್ಯಾಗ ಇದೊಂದು ಗಂಡು ಹುಲಿ ಅತ್ತ, ಮತ್ತ ಉಳ್ಕಾದು ಎಲ್ಲ ಏನ್ ಹೆಣ್ಣು ಹುಲಿಗಳು ಮಾಡ್ರಿ ನೀವು ಮೊಮೋಕ್ಷದ ಮಟ್ಟ ಮನ್ಯಾಗ ಹೆಂಗ್ರಿ?
ಇದೊಂದು ಗಂಡು ಹುಲಿ ಅತ್ತ. ಹೌದಾ? ನೀವ ಅಂದಿ ಇನ್ಕ
ಈ ಮಾತಿನ ಮೇಲೆ ನೀವು ಒಬ್ಬ ಗಂಡು ಹುಲಿ,
ಹಾ ಹಾ ಉಳ್ಕಿದವರು.
ನಿನ್ನ ಮಾತಿನ ಪ್ರಕಾರ ಇದು, ನಾ ಹೇಳಕತ್ತಿಲ್ಲ.
ಹೌದ್ ಹೌದ್ರಿಪ್ಪ. ಹಾ
ನಿನ್ನ ಮಾತಿನ ಪ್ರಕಾರ ಯಪ್ಪ ನೀವು ಒಬ್ಬ ಗಂಡು ಹುಲಿ, ಉಳ್ಕಾದೆಲ್ಲ ಹೆಣ್ಣು ಹುಲಿ ಅಂದಂಗೈತ್ಲ, ಹೆಣ್ಣು ಪುಚ್ಕೆಗಳು ಅಂದಂಗತ್ಲ.
ಹೌದಾ?
ಸಿದ್ದಾರ ಪಾದ ಹಾಡೋ ಅಡ್ಡ ಹಾಡ ಬ್ಯಾಡ ಆಡ ಮೋಟ ಓಮದಿ ಮ್ಯಾಳಿಗೆ ಕಟ್ಟೆನೆ ನಾಚಾಟ
ಸೋಮ ನೋಡಿ ಎದಕ್ಕದೇನು?
ಗದ್ದಲಕ್ಕ ಬಿದ್ದು ಹದಗ್ಯಾಟ ಭಾವದಿಂದ ಶದ್ಧಾರ ಪಾದ ಹಾಡು ಅಡ್ಡ ಹಾಡ ಬ್ಯಾಡೋ ಆಡ ಮೋಟ.
ಒಮ್ಮದೆ ಮ್ಯಾಳಿಗೆ ಕಾಟ್ಯಾನೆ ನಾಚ ಬೇಕು ಹೋದೆ ಹಾದಾಗ್ಯಾಟ.
ಶುದ್ಧ ಉತ್ತರ ಪದ ಹಾಡೋ ಅಡ್ಡ ಹಾಡ ಬ್ಯಾಡೋ ಹಾದ ಕಾಟ ಓಮದಿ ಮ್ಯಾಳಿಗೆ ಕಾಟೇನೆ ನಾಚಾಟ ಅರವಿ ಕಳೆದು ಕುಂತಿದೆಯೋ ಅವರು ಬಿಟ್ಟ.
ಸಿದ್ಧಾರ ಪಾದ ಹಾಡೋ ಅಡ್ಡ ಹಾಡ ಬ್ಯಾಡೋ ಹಾಡ ಮೋಟ ಮಗಲನ ಮ್ಯಾಳಿಗೆ ಕಾಟೇರ ನಾಚಾಟ
ಅರವಿ ಕಳೆದು ಕುಂತಿದೆಯೋ ಅವರು ಬಿಟ್ಟ. ನಂದು ಅರ್ಥನ ಮಾಡಬ್ಯಾಡೋ ಮುದ್ದ ಮತ್ತಂದಾರ ಭಂಡಾರ ಕೊಟ್ಟ ರಣದಾಗ ಮಾಡಬ್ಯಾಡೋ ರಾಂಬಾಟ ಬಾಯ್ ಬಿಟ್ಟರ ಬಂದು ಬೀಳ್ತಾವ ಏಟ.
ಶುದ್ಧ ಭಾವ ದೇವ ಸಿದ್ಧಾರ ಪದ ಹಾಡೋ ಅಡ್ಡ ಹಾಡ ಬ್ಯಾಡೋ ಹಾಡ ಮೋಟ ಮಗಲನ ನಾಳೆಗೆ ಕಾಟೇನೆ ನಾಚಾಟ ದಾಲಕ ಬೇತು ಹೋದ್ರೆ ಆದಾಗ್ಯಾಟ.
ಅರ್ಥ ಅರ್ಥ ಮಾತಾಡಬ್ಯಾಡ, ಗೊತ್ತಿಲ್ಲ ಅದರೊಳಗಿನ ಗೋಟ. ಬಿದ್ದು ಹೋಗ್ಯಾರ ನಿಮ್ಮ ತವರು ಎಷ್ಟ ಮಾಡಿ ಮುರುಕೊಂಡು ಯಾರೋ ಸೊಂಟ.
ಶುದ್ಧ ಭಾವದಿಂದ ಶುದ್ಧರ ಪದ ಹಾಡು, ಅಡ್ಡ ಹಾಡ ಬ್ಯಾಡು ಆಡ ಮೋಟ, ಅಡ್ಡ ಹಾಡವ್ರಿಗೆ ಕಾಟನೆ ನಾಚಾಟ ಗಾಧಾಲಕ ಬೇದು ಹೋದ್ರೆ ಹಾದಾಗ್ಯಾಟ.
ಅರ್ಥ ತಿಳಿಯದೆ ಅರ್ಥ ಹಾಡಬ್ಯಾಡೋ, ಗೊತ್ತಿಲ್ಲ ಅದರೊಳಗಿನ ಗೋಟ. ಬಿದ್ದು ಹೋಗ್ಯಾರ ನಿಮ್ಮ ತವರು ಎಷ್ಟ ಮಾಡಿ ಮುರ್ಕೊಂಡು ಯಾರೋ ಸೊಂಟ.
ಶುದ್ಧ ಪದ ಆಟ ಹಾಡಬ್ಯಾಡೋ ಮೋಟ, ಅಡ್ಡ ಹಾಡವ್ರಿಗೆ ಕಾಟೇನೆ ನಾಚಾಟ ದಾಲಕವೆಂದು ಆದ್ರೆ ಹಾದಾಗ್ಯಾಟ. ಸಿದ್ಧರ ಸಂಗ ಸುಳ್ಳು ತಿಳಿಯ ಬ್ಯಾಡ,
ಸುತ್ತ ಹಾಡೋದು ಕಲಿತಿಳದಷ್ಟ ಸೇವ ಆಧಾರ ಮಾಡ್ತಾರ
ನೇಯಾಗೋಟ ಬೇದಾಡೆ ಬಿಡ್ತಾರ ಬಗಣೆ ಗೂಟ. ಸಿದ್ಧಾರ ಪದ ಹಾಡೋ, ಹಾಡ ಹಾಡ ಬ್ಯಾಡೋ ಆಡ ಮೋಟ, ಅಡ್ಡ ಹಾಡೋರಿಗೆ ಕಟ್ಟೇನೆ ನಾಚಕ. ದಾಲಕವೇ ಹೋದ್ರೆ ಹಾದಾಗ್ಯಾಟ. ಎಷ್ಟು ಓಡಿದರು ಬೇಲಿಯ ತನಕ ಓಟಿಕ ಹಟ್ಟಿನದು ಆದ ಓಟ. ಸಂಪೂರ್ಣ ತಿಳಿದಂಗ ಹಾಕತಿ ಒಗಟ. ತುಂಬಿದ ಕೊಡ ತುಳುಕೋದಿಲ್ಲ ಎಲ್ಲ ಹಸ್ತ. ಸೋದ ಸಿದ್ಧಾರ ಪದ ಹಾಡು, ಅಡ್ಡ ಹಾಡಬ್ಯಾಡೋ ಆಡ ಮೋಟ, ಅಡ್ಡ ಹಾಡವ್ರಿಗೆ ಕಟ್ಟೆನೆ ನಾಚಕ. ತಾಲಕ ಬೇತು ಹೋದ್ರೆ ಅದಾಗ್ಯಾಟ. ಕುಣದು ಕೊಂಡ ಬ್ಯಾಡ, ಹಾಡ ಹಾಡಲು ಬೇಕು ಕಾಟ. ಕೇಳವ್ರಿಗೆ ಸೊಂಟ ಬೇಕು ಗಟ್ಟಿ ಮೋಟ. ಸತ್ಯ ಸಬಕ ಮಾಡಿಸೋ ಜ್ಞಾನದ ಊಟ. ಶಬ್ದರ ಪದ ಹಾಡು, ಅಡ್ಡ ಹಾಡ ಬ್ಯಾಡು ಆಡ ಮೋಟ. ಒಮ್ಮದ ಮ್ಯಾಳೆಗೆ ಕಾಟೇನೆ ನಾಚಾಟ. ಧಾಲಕ ಬೇತು ಹೋದ್ರೆ ಅದಾಗ್ಯಾಟ. ಹೇಳಬ್ಯಾಡು. ತಮ್ಮ ಮಾತು ಒಂದು ಹ್ಯಾಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು,
ಹತ್ತಿ ಅಂತಿರ್ಬೇಕು,
ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿ ಅಂತಿರಬೇಕು ಅಂತ ಮಾತು.
ಹೌದು ಹೌದು.
ಇವತ್ತು ಬಬಲಾದಿ ಗ್ರಾಮದಾಗ ಯಾರ ಮುಂದೆ ಎಂತದ ಮಾತು ಹೇಳ್ರ ಮಾರಾಟ ಆಗ್ತತಿ ಅನ್ನೋದು ಮೊದಲು ಅರ್ಥ ಹಿಡ್ಕೊಂಡು ಮಾತಾಡಬೇಕು.
ಹಾ
ಅರ್ಥ ಹಿಡ್ಕೊಂಡು
ಚಿತ್ತ ಹಿಡಿದು ಮಾತಾಡ್ಬೇಕು.
ಜ್ಞಾನ ಇರಬೇಕು, ಕಬರ್ ಇರಬೇಕು. ನಾವು ಎಲ್ಲಿ ನಿಂತೀವಿ, ಏನ್ ಹೇಳಕತ್ತೀವಿ, ಯಾವ ಶಬ್ದಕ್ಕೆ ಯಾವ ಮಾತುಗಳನ್ನು
ಜೋಡಣೆ ಮಾಡಬೇಕು ಅನ್ನೋದು ಮೊದಲು ಮೈಯಾಗ ಕಬರ್ ಇರಬೇಕು, ಮೈಯಾಗ ಕಬರು.
ಹೌದ್ ಹೌದ್ರಿಪ್ಪ.
ಇರ್ಲಿ.
ಹಾ
ಈಗಾಗಲೇ ಸರ್ಜೋಡೆ ಕಲಾವಿದರು ನಿಮಗೆಲ್ಲರಿಗೂ ಮಾತು ಹೇಳಿದ್ರು. ನಾ ಇದೇಗಿನ ಒಂದು ಸಂದರ್ಭದಾಗ ಮಾತು ಹೇಳಿದ್ದೆ.
ಏನ್ರಿಪ್ಪ ಅದು ಮಾತ?
ಕಿಲ್ಲಾಸುರ ದೈತಂದ ತಾಳ ತಪ್ಪ್ಯದ,
ಹೌದ್ ಹೌದು.
ಹಂಗ ನಮ್ಮ ಮಾನಸಿದ್ದ ಅಪ್ಪಾಜಿಗಳದ ತಾಳ ತಪ್ಪಬಾರದು ಅಂತೇಳಿ ಮಾತು ಹೇಳಿದಾಗ, ಯಾವ ಮಗಳ, ನಾ ನಿನಗ ಮಗಳಂತ ಪಾಲನೆ ಮಾಡೀನಿ, ನೀ ನನಗ ತಂದೆಂತ ಪಾಲನೆ ಮಾಡಿದಿ, ಹೌದಿಲ್ಲ?
ಹಾ ಮಗಳ, ಹಾ ಹೌದ್ ಹೌದ್ರಿಪ್ಪ. ಹೌದು
ಕಿಲ್ಲಾಸುರ ದೈತ
ಮಾಯಕ್ಕನ ಮ್ಯಾಲ ಮನಸ್ಸು ಮಾಡ್ಯಾನ.
ಹೌದ್ ಹೌದು.
ಅದರ ಸಲುವಾಗ ಮಾಯಕ್ಕನ
ಕೈಯಾಗ ಕಿಲ್ಲಾಸುರ ದೈತ ಮರ್ದನಾದ ತಿಳ್ಕೊಂಡು ಇದನ್ನ ನಾ ಹೇಳಿಲ್ಲ ಮಾತ, ಸರಜೋಡಿ ಕಲಾವಿದರ ಮಾತು ಹೇಳಿದ್ರು.
ನಾವ್ ಹೇಳಿಲ್ರಿಪ್ಪ. ಹೌದ್ ಹೌದು.
ಯಾರ ಮನಸ್ಸು ಮಾಡ್ಯಾರ, ಯಾ ದೈತ ಮಾಡ್ಯಾನ,
ಮೊದಲು ನಿನಗ ಕಬರಿಲ್ಲ, ಕಬರಿಲ್ಲ.
ಮೊದಲು ತರಕ್ ಹಿಡಿಬೇಕದು.
ಹಾ ಹೌದು
ಬೆಳ ಬೆಳಗ್ಗೆ ಅನ್ನೋಕ ಹಸ್ತದ್ರಿಪ್ಪ ಟಿಕೆಟ್ ಅದು.
ಹೇಳಿದವ.
ಕೈ ಬಿಡ್ತಾನ್ರಿ ನಿಮ್ ಕಾಕ.
ಯಾನಂತ ಕೈ ಇರ್ಲಿ, ಅವ್ ಕೈ ಬಿಟ್ಟು ಹೊಯ್ಕೋತ ಬಂದ ಅವನ್ ಹೆಣ ಚಂದ ಮಾಡಕ್ಕೆ ನಾನೇ.
ಕೈ ಬಿಡ್. ನೀವು ಹೈಕೋತ ಕುಂದ್ರಿ, ನಾ ಹಿಂಗ್ ಕುಂದಿರ್ತೇನ್ರಿ.
ಆ
ಅಯ್ಯ ನನ್ನ ಕಾಕ. ಓ ಹೌದು ಹೌದ್ ಹೌದು.
ಏ ಇರ್ಲಿ, ಹೌದಿಲ್ಲ?
ಯಾಕಪ್ಪ ಅಂದ್ರ ಕಿಲ್ಲಾಸುರ ದೈತ ಮಾಯಕ್ಕನ ಮೇಲೆ ಮನಸ್ಸು ಮಾಡಿಲ್ಲ.
ಮಾಡಿಲ್ಲ.
ಯಾವ ದೈತಗೆ ಏನ್ ಮಾತಾಡ್ಲಿಕ್ಕತ್ತೀರಿ?
ಹಾ
ವಿಷಯ ಐದಾರು ಯೂಟ್ಯೂಬ್ ಅದಾವ, ಜಗತ್ತ ನೋಡ್ಲಿಕ್ಕತ್ತದ.
ಹೌದ್ ಹೌದ್ರಿಪ್ಪ.
ಈ ಬಬಲಾದೇವ್ರ ಅಟ್ಟೆ ನೋಡ್ಲಿಕ್ಕತ್ತಿಲ್ಲ ಇವತ್ತ.
ಇಲ್ರಿಪ್ಪ.
ಹೊರಗ ಬಿಟ್ರಂದ್ರೆ ಇಡೀ ಜಗತ್ತೇ ನೋಡ್ತದ.
ಹೌದ್ ಹೌದು.
ಕಿಲ್ಲಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡಿಲ್ಲ. ಇದು ಮೊದಲು ನಿನ್ನ ತಲ್ಯಾಗ ನೆನಪು ಹಿಡಿದು ಮಾತಾಡಪ್ಪಾಜಿ.
ಹೌದ್ ಹೌದ್ರಿಪ್ಪ.
ಮನಸ್ಸು ಮಾಡಿದವ ಯಾರ?
ಯಾರ್ರಿಪ್ಪ?
ಬಾಗಿನಾಡಕ್ಕ ಬಂಕಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡ್ಯಾನ. ಮಾಯಕ್ಕನ ಮ್ಯಾಲ
ಹೌದ್ ಹೌದ್ರಿಪ್ಪ.
ನೀ ಯಾ ದೈತನ ತಂದು ಯಾ ದೈತಿಗೆ ಹೋಲಿಸ್ಲಕತ್ತಿನ, ಆಟ ಕಬರಿಗೆಟ್ಟ ಮಾತಾಡ್ಲಿಕ್ಕತ್ತಿನ ಅಂತ ತಿಳಿದಿದಿ.
ಆಕಾರ ನಿಮ್ ಕಾಕಂದ ಗುಳಿಗೆ ಆದವ ಕಾಂತಾವ್ರಿಪ್ಪ. ಹೌದು.
ಹೇಳಿದವರು ಇದು ಅಮೋಘಸಿದನ ಮೊಟ್ಟ ಮನ್ಯಾಗ ಇದೊಂದು ಗಂಡು ಹುಲಿ ಅತ್ತ.
ಏನ್ ಹೇಳಿದ್ರಿಪ್ಪ? ಇದೊಂದು ಗಂಡು ಹುಲಿ ಅತ್ತ.
ಮತ್ತ ಉಳ್ಕಾದು ಎಲ್ಲ ಏನ್ ಹೆಣ್ಣು ಹುಲಿಗಳು ಮಾಡಿರಿ ನೀವು ಅಮೋಘಸಿದ್ದ ಮಟ್ಟ ಮನ್ಯಾಗ?
ಹೌದಾ?
ಹೆಂಗ್ರಿ
ನೀವ ಅಂದಿ ಇನ್ಕ ಸಂತಿಗೆ.
ಈ ಮಾತಿನ ಮೇಲೆ ನೀವು ಒಬ್ಬ ಗಂಡು ಹುಲಿ,
ಹಾ ಹಾ ಉಳ್ಕಿದವರು.
ನಿನ್ನ ಮಾತಿನ ಪ್ರಕಾರ ಇದು, ನಾ ಹೇಳಕತ್ತಿಲ್ಲ.
ಹೌದ್ ಹೌದ್ರಿಪ್ಪ. ಹಾ
ನಿನ್ನ ಮಾತಿನ ಪ್ರಕಾರ ಯಪ್ಪ ನೀವು ಒಬ್ಬ ಗಂಡು ಹುಲಿ, ಉಳ್ಕಾದಿಲ್ಲ ಹೆಣ್ಣು ಹುಲಿ ಅಂದಂಗೈತ್ಲ, ಹೆಣ್ಣು ಪುಚ್ಕೆಗಳು ಅಂದಂಗತ್ಲ.
ಹೌದಾ?
ಎಷ್ಟು ಚಂದ ಬೆಂಕಿ.
ಯಾನ್ ನಿಮ್ಮ ಜನ್ಮಕ್ಕ ನಾಚಿಕೆ ಬರ್ಬೇಕು, ನಾ ಒಬ್ಬೇ ಗಂಡು ಹುಲಿ ಅಂತೇಳಿ.
ಹೌದಾ?
ಎಷ್ಟೋ ಮಂದಿ ಅಮೋಘಸಿದನ ಮಟ್ಟ ಮನೆಯೊಳಗ ಬಸವನ ಸಂಗೊಳ್ಳಿ ಮಹಾರಾಜರ, ಆ ಮತ್ತೆ ಯಾಕ ಈ ಸದಿಲಿ ಹಾಲು ಚಿಂಚೋಳಿ ಮಹಾರಾಜರ, ಬಹಳ ಮಂದಿ ಇದಾರ.
ಹಾ, ಹೌದು, ಅದಾರ್ರಿಪ್ಪ.
ಲಮಾನಟಿ ತುಕಾರಾಮ್ ಮಹಾರಾಜರ, ಇವ್ರು ನಿಮ್ಮ ಮಟ್ಟ ಮನೆಯವರಲ್ಲ.
ಹೌದು ಹೌದು. ಅಲ್ಲ,
ಅವ್ರು ಹೇಳಿದ ವಿಷಯ ನಿನಗೆ ಬಿಡ್ಸಾಕ್ ಬರುದಿಲ್ಲ. ನೀ ಒಬ್ಬೇ ಗಂಡು ಹುಲಿ ಅತ್ತ ನೀನ್ ಹೆಂಗ್ ಗೊತ್ತನ ಮಾಂಡ ಬಾರಕೊಲಿದಂಗ ನೀ ಸುಮ್ಮನೆ ಎಲ್ಲರಿಗೂ ಮಂಡೆ ವಿಷಯ ದಂಡಿಗೆ ಹಚ್ಚು ಮತ್ತೆ ನೋಡ್ಬೇಕಾದ್ರೆ ನೀವು ಈ ವಿಷಯನ ಏನು ಕೇಳಿರ್ತಿಲ್ಲ.
ಮಣ್ಣು ಮಾರ್ಕೊಲಿದ್ದಂಗ ನೀ.
ದಂಡಿಗೆ ಹಚ್ಚಿ ಒಂದ್ ಊರಾಗರ ದಂಡಿಗೆ ಹಚ್ಚಿ ಮಂಗಳಾರತಿ ಮಾಡಿನಂತ ಹೌದು, ನೀ ಅಮೋಘಸಿದ್ರ ಮಟ್ಟ ಮನ್ಯಾಗ ಅಪ್ಪನ ಮಗ ತಿನ್ಯ.
ಹೌದು ಹೌದು.
ಅಪ್ಪನ ಮಗ ಆಗಿದ್ದಂದ್ರ ಇಂಥ ಊರಾಗಲ್ಲ ಇಂಥ ವಿಷಯ ದಂಡಿಗೆ ಹಚ್ಚ ಮಂಗಳಾರತಿ ಮಾಡಿ ಅಂತ ಪ್ರೂಫ್ ಕೊಡು ನೋಡೋಣ.
ಆಗಿದ್ದೆ ಅಂದ್ರ ಹಾ,
ಯಾನು ಮಾತಾಡ್ತೀನಿ ನಿನ್ನೆಲ್ಲ ಮೊನ್ನೆ ಹೋದ್ ನಮಗ ನಿಮ್ಗ ಕಾರ್ಯಕ್ರಮ ಉಮದ್ಯಾಗ ಅದು ನಿಮ್ಮ ಊರಾಗನೇ ಅದು ವಿಷಯ ಬುಕ್ಕ ತಗೊಂಡಾದ್ರ ಮಂಗಳಾರತಿ ಕಾಯಿ ತಗೊಂಡು ಬಂದ್ರಿ ನೀವು.
ನಿಮ್ಮ ಊರಾಗ ಆಗ್ಯಾವ. ಹಾ ಹಾ, ಹಿಂಗ ನಾನು ಕರ್ದು ಹೇಳ್ತಿ, ಏ ಮಂಗಳಾರತಿ ನೋಡಪ್ಪ, ಮತ್ತೇನು ನಿನ್ ತಗದು ನಾಸೆ ಮಾಡ್ತೀನಿ ನಾನು ಅದನ್ನು.
ಕೇಳ ನಿಮ್ಮ ಹಲೋ, ಹೌದಿಲ್ಲ?
ಹೌದಾ? ಹೌದು ಹೌದು.
ದಂಡಿಗೆ ಹಚ್ಚಿರನ ನಾ ಬೇಕಾದ್ರೆ ದಂಡಿಗೆ ಹಚ್ಚಕ ನಿಂತಿದ್ದ ಊರಿನಿಂದ ಮಟ್ಟ ಮನೆಯಿಂದ ಎಲ್ಲ ಮಾತಾಡಬೇಕಾರೆ
ಎಲ್ಲ. ಹಾ ಹಾ, ಹೌದು ಹೌದು. ಹಾ,
ದಂಡಿಗೆ ಹಚ್ಚಾಕನೆ ನಿಂತಿದ್ನೆ ಉಮದಿ ಊರಾಗ.
ಹೌದು ಹೌದ್ರಿಪ್ಪ.
ಮತ್ತ ಅಡ್ಡಿ ಯಾಕೆ ತಂದಿ ಮಂಗಳಾರತಿದ?
ಯಾಕೆ ತಂದೆ ಅದನ್ನ? ಹಾ,
ಆ ಇಲ್ಲಿ ತರಬೇಡತ್ತೇವ್ ಅಲ್ಲ ಮಗನ, ನಿನ್ನ ಲೌಟ್ ಅವನ ಕಡೆ ಮಂಗಳಾರತಿ ಮಾಡಿ ಅವನ ಕಡೆ ಹೋಗೋದ ಅವಸರ ತನ್ನ
ಅಲ್ಲ, ವಿಷಯ ಎಟ್ಟ ದಂಡಿಗೆ ಹಚ್ಚಂಗಿಲ್ಲ, ನಿನ್ನ ಹೋಗಿ ದಂಡಿಗೆ ಹಚ್ತೀವಿ.
ಹೇಳು. ನಾ ವಿಷಯ ಯಾಕೆ ಇಲ್ಲಿ ತರಬೇಡ ಅಂತ ಅನ್ನತ್ತಾರ ಗೊತ್ತನೋ?
ಯಾಕ್ರಿಪ್ಪ?
ನೀ ಯಾಕೆ ಮಾತಾಡಿದಪ್ಪ
ಹಾ, ಎದಕ್ಕೆ ಮಾತಾಡಿದಿ?
ಚೋಜಿ ಮಗನ ಯಾಕೆ ಮಾತಾಡಿದೆ?
ಚೋದಿ ಮಗ ರೀ ನಿಮಗ್ರಿ, ನನಗ್ ಕಕ್ಕಾರಿ.
ಹೌದು ಹೌದು, ಏ ಹೇಳ್ತೀನಿ ಕೇಳು.
ಹೌದಾ?
ಯಾಕಪ್ಪ ಅಂದ್ರ ನಿಮ್ಮ ಮೊಟ್ಟ ಮನೆಯೊಳಗ ಎಲ್ಲರೂ ಆಗ್ಯಾರ, ನನ್ನಂಗ ಕೋಗಿಲೆ ಕಂಠ ಯಾರು ಇರುತ್ತೆ.
ಯಾಕ್ರಿಪ್ಪ?
ನೀ ಹಿಂದೆ ಜಿದ್ದಿ ಮನ್ಯಾಗ ನಾಯಿ ಹತ್ತಂಗ ಮಾಡ್ಲಾಕತ್ತಿದಿ.
ಹಾ
ಹಾ, ಇಪ್ಪತ್ನಾಲ್ಕು ವರ್ಷ ಹಾಡ್ಲಿಕತ್ತ ನಿನ್ನ ಎಟ್ಟ ಏರ್ ಹಾಡಿರಿ, ಎಟ್ಟ ಏರ್ ಸುರಿಟ್ಟು ಹಾಡಿದಿಪ್ಪ?
ಹಾ, ಅಕರೆ ಹೆಚ್ಚಿಗೆ ಏರ್ ಹಾಡಕತ್ತಿಕೊಂಡು ಹಿಂಗ ಹಿಂಗ್ ಹಿಡ್ಕೊಂಡ್ ಹಿಂಗ ಬೀಳ್ತಾನ್ರಿ.
ಆ ದಮ್ ಹತ್ತ ಮಗನ.
ಹಾ, ಹಿಂಗ ಹಿಡ್ಕೊಂಡ್ ಹಿಂಗರಿ.
ಹೌದಿಲ್ಲ?
ಹಂಗ ಮಾತಾಡಬೇಡ.
ಹೌದು,
ನೀನ್ ನಮ್ಮ ಮೊಟ್ಟ ಮನೆಯವ್ರು ಎಷ್ಟು ಮಂದಿ ಅಂತೇಳಿ ಅಂದಿಲ್ಲ.
ಅಂದಿಲ್ಲ,
ನಮ್ಮ ಮೊಟ್ಟ ಮನೆಯವ್ರು ಯಾರೋ ಬರೋದು ಬೇಡ.
ಬೇಡ.
ಇವತ್ತು ನಿನ್ನ ಮಗಳಾಗಿ ನಾ ಒಬ್ಬಾಕೆ ಏನು ಬಂದಿಲ್ಲ.
ಹಾ ಹಾ,
ನನ್ನ ಯಾವ ಮೊಟ್ಟ ಮನೆಯೊಳಗ ಯಾವ ಊರಾಗ ಸೋರ್ಸಿನಂತ ಹೇಳಿ ಪ್ರೂಫ್ ಮಾಡಿ ಮಂಗಳಾರತಿ ಮಾಡಿದೆ ಅಂದ್ರ
ಹೌದು ಹೌದು
ಇವತ್ತಿಗೆ ಹಾಡಿಕೆ ಬಿಡ್ತೀನಿ, ಇವತ್ತಿಗೆ ಹಾಡಿಕೆ, ಇವತ್ತಿಗೆ ಹಾಡಿಕೆ.
ಹೌದು ಹೌದ್ರಿಪ್ಪ.
ಇಂಥ ಊರಾಗ ನಿನ್ ನಿನಗ ಮಂಗಳಾರತಿ ಮಾಡಿಸಿನ ಬಾಯಿ, ನಿನ್ನ ಆಟ ನಡೆಸಿ ಕೊಟ್ಟಿಲ್ಲ ಅಂದ್ರ ಇವತ್ತಿಗೆ ಹಾಡಿಕೆ ಬಿಡ್ತೀನಿ.
ಹಾ,
ಅವ್ರು ಕರ್ಕೊಂಡು ಬಂದು ಮಂಗಳಾರತಿ ಮಾಡ್ಬೇಕು ಮತ್ತೆ.
ಕರ್ಕೊಂಡ್ ಬಂದು ಪ್ರೂಫ್ ಮಾಡಬೇಕು.
ಹಾ, ಸುಮ್ಮ ಯಪ್ಪ ನಿನಗ ವಯಸ್ಸಿಗೆ ಕಿಮ್ಮತ್ ಕೊಡತ್ತೀನಿ.
ಹೌದ್ ಹೌದ್ರಿಪ್ಪ.
ಯಾಕಂದ್ರ ನನ್ನ ಜೋಡಿ ತಂಟೆಗೆ ಬೀಳಬೇಡ.
ಹಾ ಬೇಡ ಬೇಡ,
ಉಳ್ಕಾದವ್ರ ಜೋಡಿ ನೀ ಹೆಂಗ ಹಾಡಿ ಮಾಡಿದೋ ಹಾಡಿಕೆ ಮಾಡಿದೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ಮಟ್ಟ ಮನೆಯವ್ರ ಹೆಸರು ನಿಂತಿಗ ನಾವು ಒಬ್ಬಕ್ಕೆ ಸಾಕು ನಿಮಗ.
ಹೌದ್ ಹೌದು.
ನಿಮಗ ಮನಸಾಕ ಮಗಳಾಗೇನೋ ನಾ ಕಾಡಕ ಒಬ್ಬಕ್ಕೆ ಸಾಕು ನಿಮಗ.
ಹಾ ಒಬ್ಬಕ್ಕೆ ಸಾಕ್ರಿಪ್ಪ,
ನಾ ಇದ್ದಾಗ ಕಾಡಕ್ಕೆ ನೀನ್ ನಾಳೆ ಸತ್ತು ಗೋರಿ ಮೇನಾರು ಕೂತು ಕಾಡು ಮಗಳೇನ.
ಕಾಡು ಮಗಳೇರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಮೊದಲಿದ ತಲೆಯಾಗ ನೆನಪಿಟ್ಟುಗೋರಿ.
ತರ್ಕಿಡ್ಬೇಕ್ರಿಪ್ಪ.
ಹಾ, ಯಾಕ ಹಿಂಡಕೋ ಯಾಕ ಇದು ಹೆಂಗ ಗೊತ್ತನ?
ಹೌದು. ಹೆಂಗ್ರಿಪ್ಪ?
ಹಿಂಡು ಕುರಿಯಾಗ ಗಂಡು ಟಗರಿದ್ದಂಗ ಇದು ಮುಗುಳ್ಯಾಳ ಮ್ಯಾಲ.
ಹೌದ್ ಹೌದು.
ಅದಕ್ಕ ಹೇಳ್ತಾರ,
ಹೆಂಗ್ರಿಪ್ಪ?
ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ.
ಇಲ್ಲಿಗೆ ತಂಡ ಯಾಕೆ ಅನ್ಬೇಕಾಗಿದ್ರಿಪ್ಪ?
ಯಾಕನ್ನಬೇಕಾಯ್ತು? ಮಾತಾಡವ ಮಾನಸಿದ ಮಾರಾಯ ನಾಲ್ಕು ಪ್ರಶ್ನೆ ಕೇಳಿದ್ ಕೇಳ್ರಿ, ನೀವೆಲ್ಲ ಕೇಳ್ರಿ.
ನಾ ಕೇಳ್ಯಾರಿಪ್ಪ.
ಮತ್ತ ಸ್ವಾಮನ ಮಾರಾಯ ಎರಡು ಪ್ರಶ್ನೆ ಕೇಳಕತ್ತಾನ.
ಆರಾದುರಿಪ್ಪ.
ಅದಕ್ಕ ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ.
ಹೌದ್ ಹೌದು.
ಒಂಟಿಯಾಗಿ ಬರುವುದು ಮಾಲಿಂಗರವರ ಹುಲಿಯ ತಂಡ.
ಹೌದು. ಹಾ
ಏನಾದ್ರೂ ಒಂಟಿ ವ್ಯವಹಾರ ಎಲ್ಲ ನಂದು ಇದೆಲ್ಲ ಅಮೋಘಸಿದ ಮಟ್ಟ ಮನೆ ಬಳಗ ಐತೆ ಅಂದ್ರು ಕೂಡ ನಂದು ತಲೆ ಅದು ಒಂದು ಕೂದಲು ಅಳಗಾಡಂಗಿಲ್ಲ.
ಒಂಟಿ ಸಲಗ ಹಾ
ಇದು ಒಂದು ತಲೆಯನ್ನು ಕೂದ್ ತಲೆ ನೆನಪಿಟ್ಟುಕೊಂಡು
ರೋಮ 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 ಇಡಂಗಿಲ್ಲ.
ಯಾರ ನಾ ಪಕ್ಕ ಪಕ್ಕ ಅಂ ಯಾರು ಮಾನಸಿದ ಮರನ ಮಗಳದೀನಿ.
ಹಾ ಹಾ ಮಾಳಿಂಗ್ರ. ಹೌದಾ? ಮತ್ ಮ್ಯಾಗ ಹಿಂಗ್ ಸಾಪ್ ಹಿಡಿದ್ರಿ.
ಮಗನ ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡು ಮಕ್ಕಳು ಇದೀವಿ ನಾವ.
ಹೌದ್ರಪ್ಪ.
ಮೊದಲ ಎಚ್ಚರ ನಿನಗೆ ವಯಸ್ಸಿ ಕಿಮ್ಮತ್ ಕೊಡ್ಲಿಕ್ಕತ್ತೀನಿ.
ಹೌದ್
ದಮ್ ಹಚ್ಕೊಂಡು ನೀ ನನ್ನ ಜೋಡಿ ಕುಣದಂಗ ನೀ ಕುಣಿಬೇಡಪ್ಪ.
ಹೌದು.
ಏನೊಂದು ದ ನಾಲ್ಕು ದಿನ ತಂದೆಯಾಗಿ ಬಾಳ ನೀ ಸಬದಾಗ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಸುಮ್ಮನೆ ನೀ ಅವ್ರು ಬಾ ಇವ್ರು ಬಾ ನೀ ಹಂಗ ಜಿದ್ದು ಹಚ್ಚಿದಪ್ಪ ಅಂದ್ರ ಮುಂದ ಒಂದ್ ಹೆಜ್ಜೆ ಬಿಟ್ನಪ್ಪ ಅಂದ್ರ ನಮ್ಮ ಅಪ್ಪನ ಮಟ್ಟ ಮನೆಗೆ ಹುಟ್ಟಕ್ಕಿಲ್ಲ.
ಹಾ ಹೌದಾ? ಹಳ
ನೀ ಯಾರ ಜೋಡ್ರೆ ಪಂಟ್ ಹೆಚ್ಚಿರ್ಬೇಕು.
ಹೌದ್ ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ವಿಷಯ ಕೇಳಾಕು ನಾವ್ ಒಬ್ಬಳೇ, ಮಾತಾಡೋರು ಒಬ್ರೇ, ಸ್ವಂತ ಸಾಹಿತ್ಯ ಏನಾದ್ರು ನಿಂದ ಐವತ್ತೈದು ವರ್ಷ, ನಂದು ಇಪ್ಪತ್ತೈದು ವರ್ಷ.
ಒಬ್ಬೇಕೆ ಒಬ್ರೇ ಒಬ್ರೇ. ಹೌದ್ ಹೌದು.
ನನಗ ನಿನಗ ಅಜ ಗಜಾಂತರ ಅಂತರದ, ಭೂಮಿಗೆ ಆಕಾಶಕ್ಕೆ ಎಟ್ಟ ಅಂತರದಲ್ಲ ಆಟ ಅಂತರದ.
ಬಾಳ ಅಂತರದ್ರಿಪ್ಪ. ಹಾ ಹಾ
ನೀ ಹೇಳ್ತಿದ್ದೀಯವ್ವ ನನ್ನ ಬೈಬೇಡ, ನಿಮ್ಮ ಅಪ್ಪಗೆ ಹೇಳ್ತ ಹಾಲು ಚಿಂಚೋಳಿ ಮಹಾರಾಜ್ ಹೇಳತ್ತಾರ ಅವ್ರು.
ಹೌದು ಹೌದು.
ನಿನ್ನ ಮಗಳು ಹೇಳು ಮಹಾರಾಜ್ ನನ್ನ ಬೇದಿಗಿದಳತ್ತ.
ಹಾ
ನಾ ಬೇಯು ಮಗಳಲ್ಲ, ರಂಡಿ ಮಗನ. ಹೌದು,
ರಂಡಿ ಅಲ್ಲ,
ನಾ ಬೇಯು ಮಗಳಲ್ಲ, ನಾ ಬೇಯು ಮಗಳಲ್ಲ.
ಮ್ಯಾಗ ಮತ್ ರಂಡಿ ಮಗನ, ಮತ್ ಬೇವು ಮಗಳಲ್ಲ, ಮ್ಯಾಗ ಮತ್ ರಂಡಿ ಮಗನ.
ಏ ನಾ ನಮ್ಮ ಅಪ್ಪಗ ಬೇದ್ರ, ಯಾಕಂದ್ರ ನಮ್ಮ ಅಪ್ಪನ ಬೇಂದ್ರ ಅವರು ನಂದೇ ಹೋಗುದು.
ಹಾ ಹಾ ನಿಮ್ಮದೇ ಹೋಗುದ್ರಿಪ್ಪ.
ನಾ ಬೇಯು ಮಗಳಲ್ಲ.
ಹೌದು.
ಯಾಕಂದ್ರ ನಾ ಯಾಕೆ ಹಂಗಾನಿ ಗೊತ್ತನ?
ಯಾಕಂದ್ರಿಪ್ಪ?
ನಮ್ಮ ಆಯಿ ನಮ್ಮ ಆಯಿ ನಮ್ಮ ಅಪ್ಪನ ಹಡಿತ ಮುಂದ ಐದು ಮುತ್ತೈತನ ತೆಗೆದಿಟ್ಟು ಹಡ್ದಾಳ.
ನಮ್ಮ ಆಯಿ ಏನ್ ಮಾಡ್ಯಾಡ್ರಿಪ್ಪ? ತೆಗೆದಿಟ್ಟಾಡ್ದಾಡ್ರಿಪ್ಪ.
ಮತ್ತ ಐದು ಮುತ್ತೈತನ ಇರ್ಲಿಲ್ಲ ಅಂದ್ರೆ ಆಕೆಗೆ ಏನಂತಾರ?
ರಂಡಿ ಅಂತಾರ್ರಿಪ್ಪ.
ಹಾ, ಅದಕ್ಕೆ ನಿನ್ಗೆ ರಂಡಿ ಮಗನ ಅಷ್ಟೇ.
ಹೌದು.
ಬರಬರ ಅದಲ್ಲ ಕೈ ಮಾಡಿ ಹಂಗ.
ಹಾ, ಮತ್ತ ನೀನು ಅನ್ಬೋದು, ಏ ಸುಮಿತ್ರಬಾಯಿ ನಿಮ್ಮವ್ ನಿನ್ನ ಹಂಗೆ ಹಡದಾಳ ಅನ್ನತ್ತ.
ಹಾ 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 ಹೌದು ಅಂತಾನ್ರಿಪ್ಪ.
ನಾ ಸೀತಾ ಮಾತಿನ ಗತಿ ಭೂಮಿಯಾಗ ಹುಟ್ಟಿ ಬಂದೀನಿ, ಭೂಮಿಯಾಗ
ನೆಲದಾಗ ಹುಟ್ಟಿ ಬಂದೀವಿ ನಾವು, ನಾವು ಗೊತ್ತಲ್ಲ.
ಮಗನ. ಹಾ, ಇಲ್ಲಂದ್ರ ದುರ್ಗಾ ಮಾತೆ ಗತಿ ಭೂ ನೀರಾಗ ಹುಟ್ಟಿ ಬಂದೀನಿ.
ಹಾ ಕಮ್ಮಿ ಉಂಟೆ ನೀರಾಗ ಹುಟ್ಟಿ ಬಂದೀವಿ ನಾವು. ಐದು ತೆಗೆದು
ಇದ ಇದಕ್ಕೆ ಆಧಾರ ಹಚ್ಚ ನೋಡೋಣ ಮಗನ, ಗೊತ್ತಾಗ್ತದ.
ಐದು ತೆಗೆದಿಟ್ಟು ಹೋಗ್ತೀವಿ ನಾವು.
ನಾ ಎಲ್ಲಿ ಕೊಟ್ಟಿಲ್ಲ ಅಲ್ಲೇ ಕೊಡ್ಬೇಕು ಉತ್ತರ.
ಅಲ್ಲೇ ಕೊಡ್ಬೇಕು.
ಹೌದಿಲ್ಲ?
ಹೌದು.
ನೀ ನಮ್ಮ ಹಡಿತ ಮುಂದೆ ಹೆಂಗ ಹುಟ್ಟಿ ಬಂದಿತ್ತಂದ್ರ
ಹಾ ಹಾ
ನಾ ನಮ್ಮವ್ ನನ್ನ ಹಡಿತ ಮುಂದ ನಾನ್ ನೀರಾಗ ಹುಟ್ಟಿ ಬಂದೀನಿ.
ನೀರಾಗ ಹುಟ್ಟಿ ಬಂದ.
ನೀರಾಗ ಹುಟ್ಟಿ ಬಂದಾಕಿನಿ ದುರ್ಗಾ ಮಾತೆ, ಭೂಮ್ಯಾಗ ಹುಟ್ಟಿ ಬಂದಾಕಿನಿ ರಾಮನ ಹೆಂಡತಿ ಸೀತಾ.
ಹೌದು ಹೌದ್ರಿಪ್ಪ. ಸೀತಾರಿಪ್ಪ.
ಹೌದಿಲ್ಲ?
ಹೌದು.
ಈ ವಿಷಯಕ್ಕೆ ಏನು ಟಕ್ಕರ್ ಕೊಡ್ತಿ ಕೊಡ ಮಗನ.
ಕೋಡ ಮಗನ.
ಹೌದಿಲ್ಲ?
ಹೌದು.
ನೀ ಕೊಟ್ಟೆ ಇವತ್ತು ನನ್ನ ಕೈಯಾಗ ಉಳಿದೆ, ಇಲ್ಲಂದ್ರ ಮಗನ ನಿನ್ನ ಮಂಗಳಾರತಿ ಹರಣಿ ಅಣಸು ಮಕ್ಕಳು ನಾವ.
ಹಾ ಉಳಿತಿ. ಟಂಗ ಪಟ್ಟಿ ಗೋಡ ಪರರಿ ಸಟ್ ಪಟ್ ದುಡುಂ ಪಟಗಸಿ ಹಚ್ಚೆ ಬಿಡುದು.
ಹಾ, ಹೌದಿಲ್ಲ?
ಮ್ಯಾಗ ಹೋಗಿ ಟಬ್ ಅನ್ನೋದು.
ನಾ ಅವಚ್ಚ ಮಾತಾಡೋ ಮಗಳಲ್ಲ.
ಹಾ ಹಾ
ನಾ ಯಾಕಪ್ಪ ಸ್ವತಃ ನಮ್ಮ ಅಪ್ಪತ್ತಿನ ಮಾತಾಡ್ಲಿಕ್ಕತ್ತೀನಿ, ಯಾರಿಗೂ ಮೊದಲೇ ಮಾತ ನೀ ರಗಡ ವಿನಂತಿ, ಯಾಕಂದ್ರ ರಗಡ ಕಾರ್ಯಕ್ರಮ ಕೊಟ್ಟಿವಿ, ದೊಡ್ಡ ದೊಡ್ಡ ಮಂದಿ ಜೋಡಿನೇ ಕೊತ್ತೀವಿ ಕರೆ, ಅವ್ರ ಅಪೋಸ್ ಹೆಂಗ ಬಾಯಿ ಬಿಡ್ತಾರಲ್ಲ ಹಂಗ ಬಿಡ್ತೀವಿ ನಮ್ಮ ಬಾಯಿ.
ಹಾ ಹೌದು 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 ಹೌದ್ರಿಪ್ಪ. ಹೌದು.
ಯವ್ವ ಅಂದ್ರ ಯವ್ವ, ಯಪ್ಪ ಅಂದ್ರ ಯಪ್ಪ, ಮಗಳ ಅಂದ್ರ ಮಗಳ.
ಹಾ
ನೀ ಮಗಳ ಅಂದಿದ್ರ ನಾ ನಿನ್ನ ಹೊತ್ತು ಹೊಂಡುತನ ನನಗ ಅಪ್ಪನೇ
ನನಗೂ ಅಪ್ಪನೇ.
ಅಪ್ಪನ ಕರ
ಹಾ
ಆದ್ರ ನಿನ್ನ ಗಪ್ಪ ಮಾಡದೆ ಬಿಡು ಮಗಳಲ್ಲಿ. ಇದು ಮೊದಲು ತಲೆಯಾಗಿ ನೆನಪಿಟ್ಟುಕೊಂಡು ಹಾಡಿಕೆ ಮಾಡುದು.
ಗಪ್ಪೆ ಮಾಡಿಬಿಡುದ್ರಿ ಹೊಟ್ಟೆ.
ಹೌದಿಲ್ಲ?
ಹೌದು.
ಇನ್ನ ನಿನ್ನ ವಿಷಯಗಳು ಬಹಳ ಅದಾವ, ಇನ್ನ ವಿಷಯ ಇನ್ನ ಮುಂದೆ ಮಾತಾಡ್ತೀನಿ.
ಬಾಳ ಅದಾವ್ರಿಪ್ಪ. ಹೌದು.
ನೀ ನಮ್ಮ ಮಟ್ಟ ಮನೆಯವ್ರ ಹೆಸರು ಯಾರ್ದು ತಗೋಬೇಡ, ಹಾಡಿಕೆ ಮಾಡಕ್ ನಾ ಒಬ್ಬಕ್ಕೆ ಬಂದೀನಿ, ಒಬ್ಬಕ್ಕಿದ ಏನು ಮಾತಾಡ್ತೀನಿ ಮಾತಾಡ್ರಿ.
ಮಾತಾಡ. ಹೌದು ಹೌದು.
ನೀವು ಒಬ್ಬರ ಮೀಸಿ ಹಿಡಿಯವರು, ಒಬ್ಬನ ಮಜ್ಜಿಗೆ ಕುಡಿ ವ್ಯವಹಾರ ಮಾಡಬೇಡ್ರಿ.
ಹಾ ಬ್ಯಾಡ ಬ್ಯಾಡ್ರಿ.
ಮಾರ್ಗ ಹಾಡಿರಿ.
ಹಾ ಏನಂತ ಹೇಳ್ರಿಪ್ಪ?
ಏನಂತೇಳಿ
ನಿಂತ ಹಾಡಿಕೆ ಮಾಡವರೆಲ್ಲ ಉಮದಿ ಮಾನಸಿದನ ಜೋಡ್ಯಂಗ ಹೋಳ್ಯಾರೋ, ಮತ್ತ ನಿಂತ ಹೇಳಿಕೆ ಮಾಡವರೆಲ್ಲ ಉಮದಿ ಮಾನಸಿದನ ಜೋಡ್ಯಂಗ ಹೋಳ್ಯಾರೋ ಅಂತೇಳಿ ಹಾಡ ಹಾಡ್ತೀರಿ.
ಹೌದು. ಹಾ ಹಾ
ಮಗನ ಸ್ವಾಮನ ಮಾರಾಯಣ ಯಾಕ ತಂದಿ ಇಲ್ಲಿ ಕಸ ತೆಗ್ಯಾಕ ತಂದಿಯನ?
ಹಾ ಈ ಕಸ ತೆಗಿಯಕ್ ತಂದಿದ್ದೆ.
ಯಾಕ ನೀಗುದಿಲ್ಲ?
ಹಾ
ಇಲ್ಲಂದ್ರ ಅನ್ನೋದು ಬೇಡ್ರಿ ಒಂದು.
ಒಂದು
ಇಲ್ಲಂದ್ರ ಸುಮ್ ನನಗ ನೀಗುಲ್ಲ ಮಗಳ ಹೊತ್ತು ಹೊಂಡತನ ದಮ್ ಹತ್ತದ ಅಂತಂದ್ರ ಸುಮ್ ಇರ್ ನಮ್ಮ ಅಪ್ಪ ಕರ್ಕೊಂಡು ಬರ್ಲಿ ಅಂತನ್ನ
ನಿತ್ತ ಹಾಡಿಕೆ ಮಾಡತ್ನ್ರಿ. ಒಂದು ತಾಸು ನಿತ್ತಂದ್ರ ಮತ್ತಳ ಅಲ್ಲೇ ಹಿಂಗೆ ಬೀಳ್ತಾನ್ರಿ.
ಕೇಳಿ. ಇನ್ನ ಬಾಳ ಅದ, ಇನ್ನ ರಾಮಾಯಣ ಮಹಾಭಾರತ. ಯಾಕಂದ್ರ ವಿಷಯದಾಗ ವಿಷಯದೊಳಗ ನೀ ಏನು ಮಾತಾಡ್ತೀನಿ ನಿನಕ್ಕೆ ಹತ್ತು ದುಪ್ಪಟ್ಟ ಮಾತಾಡ್ತೀನಿ.
ಹಾ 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 ಹೌದು ಹೌದು.
ವಿಷಯಕ್ಕನೆ ಪಾಲ್ತು ಮಾತಾಡು ಮಗಳಲ್ಲ ಕೇಳು.
ಏನ್ ಫಾಲ್ತು ಅಲ್ರಿಪ್ಪ, ಹೇಳ್.
ಮತ್ತೆ ಏನ ನಂಗ ಕತಿ ಹೇಳಬ್ಯಾಡು, ವಿದ್ಯೆ ಮಾಡಬೇಕು ನೀ ಪಾಠ, ಸದ್ಗುರು ಇರಬೇಕು ನಿನ್ನ ಸಂಗಾಟ, ಗುರು ಮನೆ ದುಡಿಯಲು ಶರೀರ ಎಲ್ಲ ಸೂಟ.
ಶುದ್ಧ ಭಾವದಿಂದ ಶಬ್ದಾರ ಪದ ಹಾಡು, ಅಡ್ಡ ಹಾಡಬ್ಯಾಡ.
ಆಡ ಮೋಟ ಒಮ್ಮದ ಮ್ಯಾಳಿಗೆ ಕಟ್ಟೇನೆ ನಾಚಾಟ ಕತ್ತಲಕ ಬೆದ್ದು ಹೋದ್ರೆ ಹದಗೆಟ್ಟ.
ಮುಗುಳಾಳ ಊರಿಗೆ ಬರಬೇಕಾದ್ರ ಕೇಳ್ರಿ, ಸರಳದ ಸರಳಾದ ಸರಳಾದ ಏ ಸರಳಾದ ಸೌದ ಹತ್ತಿಯ ರೋಟ ಮಾಳಪ್ಪನಲದ ಸ್ಥಾನ ಗಂಡ ಮ್ಯಾಟ ಮುಗುಳ ಸುಮಿತ್ರ ಸಾಹಿತ್ಯ ಸಾಮ್ರಾಟ.
ಶುದ್ಧ ಭಾವದಿಂದ ಶಬ್ದಾರ ಪದ ಹಾಡು ಅಡ್ಡ ಹಾಡಬ್ಯಾಡು ಅಡ ಮೋಟ ಮಗಲ ಮ್ಯಾಳಿಗೆ ಕಟ್ಟೇನೆ ನಾಚಟ್ಟ ಕತ್ತಲಕ ಬೆದ್ದು ಹೋದ್ರೆ ಹದಗೆಟ್ಟ.
ಮುಗುಳಾಳ ಊರಿಗೆ ಬರಬೇಕಾದ್ರ ಕೇಳಿ ಸರಳದ ಸೌದ ಹತ್ತಿಯ ರೋಟ ವೀರಪ್ಪನಲದ ಸ್ಥಾನ ಗಂಡ ಮ್ಯಾಟ ಮುಗುಳ ಸುಮಿತ್ರ ಸಾಹಿತ್ಯ ಸಾಮ್ರಾಟ.
ಶುದ್ಧ ಭಾವದಿಂದ ಶಬ್ದಾರ ಪದ ಹಾಡು ಅಡ್ಡ ಹಾಡಬ್ಯಾಡು ಅಡ ಮೋಟ ಒಮ್ಮದ ಮ್ಯಾಳಿಗೆ ಕಟ್ಟೇನಿ ಕತ್ತಲಕ ಬೆದ್ದು ಹೋದ್ರೆ ಹದಗೆಟ್ಟ.